ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ಸ್ ಸೇರ್ಕೊಂಡು ಮೀಡಿಯಾ ಬ್ಲಾಕ್ ಮೇಲ್ ಮಾಡ್ತಾರೆ. ಇಲ್ಲಿ ತಗೊಂಡ್ ಬಂದ್ಬಿಟ್ಟು ದಿನನಿತ್ಯ ಬರೋದು, ಬ್ಲಾಕ್ ಮೇಲ್ ಮಾಡೋದು. ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಕೊಂಡಿದ್ದಾನೆ. ಅವ್ನು ಬಂದ್ಬಿಟ್ಟು ಎಲ್ಲ ಕಡೆ ಅವನು ಆಫೀಸಲ್ಲಿ ಬಂದಿದ್ದ, ಅವ್ನು ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ, ಸರ್ ನಮ್ಗೆ ಏನಾದ್ರು ಧನ ಸಹಾಯ, ಇದು ಏನಪ್ಪ ದುಡ್ಡು ಕೊಡಿ ಸರ್ ನಮ್ಗೆ, ನಾವು ಎಲ್ಲ ಚಟುವಟಿಕೆ ಮಾಡ್ತೀವಿ ಅಂತ ಇಂತ ಹೇಳಿದಾನೆ. ಸರ್ ನಾನು ದೊಡ್ಡ ಸೆಲೆಬ್ರಿಟಿ, ನಾನು ಯಾವ್ದದು ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ. ಒಂದ್ 20 ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ, ಊರವರಿಗೆಲ್ಲ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದಾನೆ, ಮೀಡಿಯಾದವರಿಗೆ ಫೋನ್ ಮಾಡ್ತಿದ್ದಾನೆ, ತಹಸೀಲ್ದಾರ್ಗಳಿಗೆ, ಅಸಿಸ್ಟೆಂಟ್ ಕಮಿಷನರ್ಗೆ, ವಿಲೇಜ್ ಅವರಿಗೆಲ್ಲ ಬೆದರಿಸ್ತಾನೆ.
ಕನ್ನಡ ಪರ ಹೋರಾಟ ಮಾಡ್ತಾ ಇರುವಂತಹ ರೂಪೇಶ್ ರಾಜಣ್ಣ ಅವರ ವಿರುದ್ಧ ಗಂಭೀರವಾದಂಥ ಆರೋಪ ಮಾಡಿರುವಂತಹ ವ್ಯಕ್ತಿ ಸರ್ಫರಾಜ್.
ಪೊಲೀಸ್.
ಇವರು ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ. ರೂಪೇಶ್ ರಾಜಣ್ಣ ಯಾವುದೇ ಹೋರಾಟ ಮಾಡಿದ್ರು ಕೂಡ ಹಣವನ್ನು ಪಡೆದು ಹೋರಾಟ ಮಾಡ್ತಾರೆ ಅನ್ನುವಂತಹ ಕನ್ನಡ ಪರವಾಗಿ ಹೋರಾಟವನ್ನು ಮಾಡ್ತಾ ಇರುವಂತಹ ರೂಪೇಶ್ ರಾಜಣ್ಣ ಅವರ ವಿರುದ್ಧ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿ ಯಾವುದೇ ಒಂದು ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ವೇಟೇಜ್ ಇರುತ್ತೆ. ನಿಜವಾಗ್ಲೂ ರೂಪೇಶ್ ರಾಜಣ್ಣ ಬ್ಲಾಕ್ ಮೇಲ್ ಮಾಡುವಂಥ ಕೆಲಸವನ್ನ ಮಾಡಿದ್ರಾ? ಅಧಿಕಾರಿಗಳ ಬಳಿ ಹಣವನ್ನ ಕೇಳಿದ್ರ? ಬಿಗ್ ಬಾಸ್ ಹೆಸರನ್ನ ಹೇಳ್ಕೊಂಡು ಅವರು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸವನ್ನ ರೂಪೇಶ್ ರಾಜಣ್ಣ ಮಾಡ್ತಾ ಇದ್ರ ಅನ್ನೋ ಪರವಾಗಿ ಧ್ವನಿ ಎತ್ತುವಂತ ಹೋರಾಟದಲ್ಲಿ ರೂಪೇಶ್ ರಾಜಣ್ಣ ಮೊದಲಿಗರಾಗಿ ನಿಲ್ತಾರೆ. ಇಂಥ ಸರ್ಕಾರ ಕೆಲಸವನ್ನ ಮಾಡ್ತಾ ಇರುವಂಥ ಅಧಿಕಾರಿ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಾವು ತಳ್ಳಿ ಹಾಕುವಂತಿಲ್ಲ. ಸೊ ಎಲ್ಲ ಸಾಕ್ಷಿಗಳನ್ನ ಕೊಡಬೇಕು ಅನ್ನುವಂತಹ ಒತ್ತಾಯನ ಕೂಡ ನಾನು ಮಾಡ್ತಾ ಇದ್ದೀನಿ.
ರೂಪೇಶ್ ರಾಜಣ್ಣ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಬೇರೆ ಕಡೆಯಿಂದ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು. ಅವ್ರು ತುಂಬಾ ಪ್ರೀತಿ ವಿಶ್ವಾಸದಲ್ಲಿ, ಸರ್ ನಾನು ಏನಿದೆ ಕಾನೂನುಬದ್ಧವಾಗಿ ಮಾತ್ರ ಕೇಳಿದೆ ಹೊತ್ತು ನನಗೆ ಮನ್ ತುಂಬಾ ದೊಡ್ಡದಾಯ್ತು ಇವತ್ತು ಅವ್ರಿಗೆ ಮೀಟ್ ಮಾಡಿ ಅತಿ ಸಂತೋಷ ಆಯ್ತು ನನಗೆ ಅದ್ರ ಬಗ್ಗೆ. ಅದು ಅವ್ರ ಬಗ್ಗೆ ಯಾವುದೇ ಆರೋಪ ಇರೋದು ಸತ್ಯ ಇಲ್ಲ. ಇವಾಗ ಅವ್ರ ಮಾತು ಕೇಳ್ತಾ ಇದ್ರೆ ತುಂಬಾ ದೊಡ್ಡ ವ್ಯಕ್ತಿ ಇದ್ದಾರೆ ಅವರು. ಅವ್ರು ಹೇಳಿರೋದು ಮಾತುಗಳು ನಾನು ಕೇಳ್ತಾ ಇದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಇದು ಯಾಕಪ್ಪ ನಾನು ಎತ್ತೀನಿ, ನಾನು ಜಾಸ್ತಿನೇ ಹೇಳ್ಬಿಟ್ಟ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಏನೋ ಒಂಥರ ಬೇರೆ ತರ ನೋವಾಗಿತ್ತು. ಬಟ್ ನನಗೇನು ಪರ್ಸನಲ್, ಯಾಕಂದ್ರೆ ಪರಿಚಯ ಇರಲಿಲ್ಲ ಅವರು. ಈಗ ವಿ ರಾಜಣ್ಣ ನನ್ನ ತಮ್ಮ, ಏನೋ ಮಿಸ್ಕಮ್ಯುನಿಕೇಶನ್ ಆಗಿದೆ, ಅದು ಮಿಸ್ಕಮ್ಯುನಿಕೇಶನ್ ಅಲ್ಲಿ ತಾವು ಬೇಜಾರು ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ದೇವ್ರ ನಂದೇನು ನಂದು ಹೇಳಿಕೆ ಇದೆ, ನನ್ನ ಎಲ್ಲನೂ ನಾನು ವಾಪಸ್ ತಗೊಂಡು.
ಸರ್ಫರಾಜ್ ಖಾನ್ ಮಾಡಿರುವಂತಹ ಎರಡನೇ ವಿಡಿಯೋದಲ್ಲಿ ಏನಿದೆ, ರೂಪೇಶ್ ರಾಜಣ್ಣ ಅವರ ವಿರುದ್ಧ ಅಥವಾ ರೂಪೇಶ್ ರಾಜಣ್ಣ ಅವರ ಬಗ್ಗೆ ಸರ್ಫರಾಜ್ ಖಾನ್ ಏನ್ ಹೇಳಿದ್ದಾರೆ ಅನ್ನೋದನ್ನ ಅವರು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದಾರೆ. ನನ್ನ ಕಚೇರಿಗೆ ಬಂದು ನನ್ನ ಹತ್ರನೇ ಅವರು ಹಣವನ್ನು ಕೇಳಿದ್ರು ಅಂತ ಹೇಳ್ಬಿಟ್ಟು ಸರ್ಫರಾಜ್ ಖಾನ್ ಹೇಳಿದ್ದಾರೆ. ಆದರೆ ಎರಡನೇ ವಿಡಿಯೋದಲ್ಲಿ ನಾನು ರೂಪೇಶ್ ರಾಜಣ್ಣ ಅವರ ನೋಡ್ತಾ ಇರುವಂಥದ್ದು ಇದೇ ಮೊದಲನೇ ಬಾರಿ ಅಂತ ಹೇಳ್ತಾರೆ. ಡ್ಯುಯಲ್ ಸ್ಟ್ಯಾಂಡ್ ಅನ್ನ ಸರ್ಫರಾಜ್ ಖಾನ್ ತೆಗೆದುಕೊಳ್ತಾ ಇದ್ದಾರಾ, ಯಾವುದೇ ರೀತಿಯಾದಂಥ ಹಣವನ್ನ ಕೇಳ್ತಾ ಇಲ್ಲ, ಕನ್ನಡ ಪರ ಹೋರಾಟವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಡ್ತಿದ್ದಾರೆ. ಸೊ ಸರ್ಫರಾಜ್ ಖಾನ್ ಹೇಳಿಕೆ ಮೊದಲನೇ ಹೇಳಿಕೆಯನ್ನು ನಂಬಬೇಕೋ ಅಥವಾ ಪಕ್ಕದಲ್ಲಿ ರೂಪೇಶ್ ರಾಜಣ್ಣ ಅವರನ್ನ ಕೂರಿಸ್ಕೊಂಡು ಸ್ಪಷ್ಟನೆಯನ್ನು ಕೊಟ್ಟಿರುವಂತಹ ಸರ್ಫರಾಜ್ ಖಾನ್ ಅವರ ಎರಡನೇ ವಿಡಿಯೋವನ್ನ ನಾವು ನಂಬಬೇಕು ಅನ್ನುವ ಅವ್ರ ಮೇಲಿರುವಂತಹ ಹೇಳಿಕೆಗಳೇನಿದೆ ಅದೆಲ್ಲವನ್ನೂ ಕೂಡ ನಾನು ವಾಪಸ್ ಪಡಿತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಯಾಕೆ ಈಗ ಹೇಳಿಕೆಯನ್ನು ವಾಪಸ್ ಪಡೀತಾ ಇರುವಂತಹ